ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮವೆಂದರೆ ಈ ಒಂದು ಮಧ್ಯವರ್ಜನ ಶಿಬಿರ. ಸ್ನೇಹಿತರೆ, ಕರ್ನಾಟಕದಾದ್ಯಂತ ಸುಮಾರು ಸಾವಿರದ ಎಂಟುನೂರ ಐವತ್ತಕ್ಕೂ ಅಧಿಕವಾಗಿ ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಂದ ಒಂದು ಲಕ್ಷದ ಎಂಬತ್ತು ಸಾವಿರ ಜನರವರೆಗೆ ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಅದೇ ರೀತಿ ಸ್ನೇಹಿತರೆ, ನಮ್ಮ ಹುಬ್ಬಳ್ಳಿಯ ಹಾನಗಲ್ ತಾಲೂಕಿನಲ್ಲಿ ನಡೆದಂತಹ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ರವಿರವರು ಸುಮಾರು ಹದಿಮೂರು ವರ್ಷದಿಂದ ಪಾನಮುಕ್ತರಾಗಿ ಉತ್ತಮ ಜೀವನ ಶೈಲಿಯನ್ನು ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಖುಷಿಗೆ, ಈ ಒಂದು ಹೆಮ್ಮೆಗೆ ಅವರ ಮನೆಯಲ್ಲಿ ಇಂದು ಒಂದು ಪೂಜೆ, ಒಂದು ಭಜನಾ ಮಹೋತ್ಸವವನ್ನು, ಒಂದು ಪೂಜೆಯನ್ನು ಇಟ್ಟು ನವಜೀವನ ಸದಸ್ಯರನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಅಧಿಕಾರಿಗಳನ್ನು ಕರೆದು ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಅವರ ಒಂದು ಕುಡಿತದ ಜೀವನ ಮತ್ತು ಪಾನಮುಕ್ತರಾದ ಮೇಲೆ ಅವರ ಜೀವನ ಶೈಲಿ ಹೇಗಿದೆ, ಅವರ ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ
ನಮಸ್ಕಾರ
ಸರ್, ನಿಮ್ಮ ಒಂದು ಕುಡಿತದ ಜೀವನ ಹೇಗಿತ್ತು, ಪಾನಮುಕ್ತರಾದ ಮೇಲೆ ನಿಮ್ಮ ಜೀವನ ಶೈಲಿ ಹೇಗಿದೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ತಿಳಿಸಿ ಸರ್.
ಸರ್ ನಮಸ್ಕಾರ. ನಾವು ಗದಗ ಜಿಲ್ಲಾ ಗದಗ ತಾಲೂಕು ಹುಲ್ಕೋಟೆ ಅಂತೇಳಿ ನಮ್ಮೂರು. ಹಾನಗಲ್ ಮಾರಂಬೀಡು ಅಂತೇಳಿ ಒಂದು ಕ್ಯಾಂಪ್ ಇತ್ತು. ನಮ್ಮೂರಲ್ಲಿ ಒಬ್ಬರು ರೈಮನ್ ಅಂತ ಹೇಳ್ಬಿಟ್ಟು ನಮ್ಗೆ ತಿಳಿಸ್ಕೊಟ್ರು. ಅಲ್ಲಿ ಹೋದ್ರೆ ನೀವು ಕುಡಿತದ್ದು ಇದಾಗುತ್ತೆ, ಶ್ರೀ ಮಂಜುನಾಥಲ್ಲಿ ಕುಡ್ತವನ್ನ ನಾವು ಬಿಟ್ವಿ ಮಾರಂಬೀಡಲ್ಲಿ. ಬಿಟ್ಟು ಈಗ ಹದಿಮೂರು ವರ್ಷದ ಮ್ಯಾಗ ಹದಿಮೂರು ದಿನ ಆಯ್ತು. ಬಿಟ್ಟ ಮೇಲೆ ಬಿಟ್ಟು ಒಂದು ಎರಡು ತಿಂಗಳಿಗೆ ನಮ್ಗೆ ಖಾಲಿ ಸೈಟ್ ಬಂತು. ಅವಾಗೇ ಇದು ಮಾಡ್ಕೊಂಡ್ವಿ, ಮನೆಯನ್ನು ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಅಲ್ಲಿ ಇದ ಕುಡ್ತಾ ಬಿಟ್ಟ ಮೇಲೆ ನಮ್ಗೆ ಜಾಗ ಬಂತಲ್ವೇ, ಅವಾಗ ಮಂಜುನಾಥನ್ನ ನಮ್ಗ ಒಲಿತು. ಆಮೇಲೆ ಮನೆಯನ್ನ ಕಟ್ಕೊಂಡ್ವಿ, ಇದು ಮಾಡಿದ್ವಿ. ಆಮೇಲೆ ಮದುವೆನೂ ಮಾಡ್ಕೊಂಡ್ವಿ. ಇಲ್ಲಿ ಅಲ್ಲಿಂದ ಇಲ್ಲಿ ಮೊದಲೇ ಅಂತ ಬಂದ್ಬಿಟ್ಟು ಚಟ್ನಳ್ಳಿಯಲ್ಲಿ ಒಂದ್ ಸೈಡ್ ಖಾಲಿ ಸೈಡ್ ತಗೊಂಡ್ಬಿಟ್ಟು ಇಲ್ಲಿ ಒಂದು ಮನೆ ಕಟ್ಕೊಂಡ್ವಿ. ಆಮೇಲೆ ಅಲ್ಲಿ ಅವ್ ಕುಡಿದು ಕುಡಿ ಮುಂದಾಗ ಜೀವನ ಹೆಂಗಿತ್ತು, ಕುಡ್ತಾ ಬಿಟ್ಟ ಮೇಲೆ ಹೆಂಗೆ ಜೀವನ ಆಯ್ತು. ಅವಾಗ ಆಗಿನ್ಕೆ ಈಗಿನ್ಕೆ ಕುಡ್ದು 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 ವಾರ ಅಂತಾರಲ್ಲ ಪೇಮೆಂಟ್ ಎಲ್ಲ ಕುಡ್ದು ಹತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ಗೆಳೆಯರಿಗೆ ಫ್ರೆಂಡ್ಶಿಪ್ಗೆ ಜೀವನ ಹಾಳು ಮಾಡ್ಕೊಂತಿದ್ದೆ. ಈಗ ಒಂದ್ ರೂಪಾಯಿ ಒಂದ್ ರೂಪಾಯಿ ಕೂಡಿಟ್ಬಿಟ್ಟು ಇಲ್ಲಿ ಊರ್ ಬಿಟ್ಟು ಊರ್ ಮೇಲೆ ಬಂದ್ಬಿಟ್ಟು ಇಲ್ಲೊಂದು ರೂಪಾಯಿದಾಗ ರೂಪಾಯಿ ಇಟ್ಟಿಟ್ಟು ಕಾಲಿತ್ತು. ಇಲ್ಲೊಂದು ಖಾಲಿ ಸೈಟ್ ತಗೊಂಡ್ಬಿಟ್ಟು ಮನೆಯನ್ನು ಕಟ್ಕೊಂಡೆ, ಮದುವೆನೂ ಮಾಡ್ಕೊಂಡೆ, ಎರಡು ಮಕ್ಕಳನ್ನ ಆಯ್ತು. ನಮ್ಮ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳನ್ನ ಎಲ್ಲ ಜೀವನ ಈಗ ಮಂಜುನಾಥನಿಂದ ಎಲ್ಲ ಜೀವನ ಚಲೋ ಟೈಮ್ ನಡ್ಕೊಂತ ಹೋಯ್ತು. ಪೂಜೆ ಪೂಜೆ ಹೆಗ್ಡೆಯವರಿಂದ ನಮ್ಗೆ ಒಂದು ನೆಲೆಯನ್ನು ಆಗೈತೆ ಇಲ್ಲಿ ಸೊಟ್ನಹಳ್ಳಿ. ಇವಾಗ ಆಗಿನ ಜೀವನ ನೆನೆಸ್ಕೊಂಡ್ರೆ ಬಹಳ ಕಷ್ಟ. ಈಗ ಒಂದು ಚೂರು ನಮ್ಗೆ ಹೆಗ್ಡೆ ಪೂಜೆಯಿಂದ ಒಂದು ದಾರಿ ಅನ್ನದಾನನ ಇದಾಗೈತೆ. ಇಷ್ಟು ಹೇಳಕ್ಕೆ ನಾನು ಇದು ಮಾಡ್ತೀನಿ.
ಅಮ್ಮವರೇ, ಅವರು ಮದ್ಯಪಾನ ಮಾಡ್ತಿದ್ದಾಗ ಅವರ ಜೀವನ ಶೈಲಿ ಹೇಗಿತ್ತು, ಪಾನಮುಕ್ತರಾದ ಮೇಲೆ ಅವರ ಜೀವನ ಶೈಲಿ ಹೇಗಿದೆ, ಈಗ ಅವರ ಜೀವನ ಶೈಲಿ ಯಾವ ರೀತಿ ಇದೆ, ನಿಮ್ಮ ಅಭಿಪ್ರಾಯ ಹೇಳಿ.
ಚೆನ್ನಾಗದೆ ಸರ್. ನಮ್ಗೆ ಧರ್ಮಸ್ಥಳದಿಂದ ಮಂಜುನಾಥ ಸ್ವಾಮಿಯಿಂದ ನಮ್ಗೆಲ್ಲ ಒಂದು ದಾರಿಗಾಗದೆ, ನಮ್ಗೆ ಮಕ್ಳಾಗೋದು ಚೆನ್ನಾಗಿ ಎಲ್ಲಾರು ಮೊದ್ಲಾಗ ಸಖತ್ತು ಕಷ್ಟಪಟ್ಟಾರೆ ನಮ್ಮಮ್ಮ.
ಗೌರೀಶ
ಆಗ ನಮ್ಮ ಎಣ್ಣೆ ಮಾತ್ರ ಸಖತ್ತಾಗಿ ಕುಡಿಯೋದು, ಚೆನ್ನಾಗಿ ಇದ್ ಮಾಡದೆ, ಏನು ಇಲ್ಲ, ಏನ್ ತೊಂದ್ರೆ ಇಲ್ಲ. ಈಗ ಮಾತ್ರ ಚೆನ್ನಾಗದೆ ನಮ್ಮಮ್ಮ. ಒಂದು ದೇವ್ರಿಗೆ ಕೈ ಕೈ ಮುಗಿದಲ್ಲ, ಎಲ್ಲ ಕಲ್ಲು ಉಳಿದಿಲ್ಲ, ಏನು ಉಳಿದಿಲ್ಲ. ಮಂಜುನಾಥನ ಸ್ವಾಮಿಯಿಂದ ನಮ್ಗೆ ಒಳ್ಳೇದಾಗದೆ, ಏನು ತೊಂದ್ರೆ ಇಲ್ಲ. ಊರಿಂದ ಊರಿಗೆ ಬಂದು ಮನೆ ತ ಊರ್ ಬಿಟ್ಟು ಊರಿಗೆ ಬಂದು ಮನೆ ಸೈಟ್ ಎಲ್ಲ ಮಾಡ್ಕೊಂಡು ಎಲ್ಲ ಇದನ್ ಮಾಡಿ ಈಗ ಮನೆ ಕಟ್ಕೊಂಡು ಚೆನ್ನಾಗಿದೀವಿ ಮಂಜುನಾಥನ ಸ್ವಾಮಿಯಿಂದ. ನಮ್ಗೇನು ತೊಂದ್ರೆ ಇಲ್ಲ ಸರ್.
ಹಾಲಾಹಲಧರ ಶಿವ ಶಂಕರ ಪಾಲನೇತ್ರ ಹರ. ಧರ್ಮಸ್ಥಳ ಮಂಜೇಶ ನಮಿಸುವೆ ಗೌರೀಶ, ಧರ್ಮಸ್ಥಳ ಮಂಜೇಶ ನಮಿಸುವೆ ಗೌರೀಶ, ಶಿವನೇ ಪ್ರಾರ್ಥನೆಗೈವೆ ಓ ಶಂಕರ, ಧರ್ಮವ ಕಳಿಸುತ್ತ ಇಂದು ಓ ಈಶ್ವರ, ಧರ್ಮವ ಉಳಿಸಿರು ಎಂದು.
ನೋಡಿದ್ರಲ್ಲ ಸ್ನೇಹಿತರೆ, ಸುಮಾರು ಹದಿಮೂರು ವರ್ಷದಿಂದ ಈ ಒಂದು ಮದ್ಯ ಒಂದು ಕುಡಿತದ ಜೀವನದಿಂದ ಹೊರಬಂದು ಪಾನಮುಕ್ತರಾಗಿ ಊರಿಂದ ಊರಿಗೆ ಬಂದು ಒಂದು ಮನೆ ಮಾಡಿದ್ದಾರೆ. ಇಂತಹ ಎಷ್ಟೋ ನೊಂದ ಜೀವಗಳ ನಂದ ದೀಪವಾಗಿದೆ, ನೊಂದ ಜೀವನಗಳ ನಂದ ದೀಪವಾಗಿರುವಂತಹ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಇಂತಹ ಕಾರ್ಯಕ್ರಮಗಳಿಗೆ, ಇಂತಹ ಅಭಿ ಅಭಿಲಾಷೆಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.